ಹಾಯ್ ಅಲ್ವೋ, ನಮಸ್ಕಾರ ಸ್ನೇಹಿತರ. ಇಲ್ಲಿ ಭಾರ್ಗವಿ ಸರಿಸಾಟಿಯಾಗಿ ಸಿಡಿದೆದ್ದು ನಿಂತಿದ್ದಾರೆ ಜೆ ಪಿ ಪಾಟೀಲ್ ವಿರುದ್ಧ. ಇಲ್ಲಿ ಸೇರಿಗೆ ಸವಾ ಸೇರು ಅಂತಿರೋ ಭಾರ್ಗವಿ ಜೆ ಪಿ ಪಾಟೀಲ್ನ ಇಡೀ ಕೋರ್ಟಿನ ಮುಂದೆ ತಲೆ ತಗ್ಸು ಹಾಗೆ ಮಾಡ್ತಿದ್ದಾರೆ. ಹಾಗಿದ್ರೆ ತನ್ನ ಕೈಲಿ ಬ್ರಹ್ಮಾಸ್ತ್ರ ಇಲ್ಲದೇ ಇದ್ರೂ ಕೂಡ ಭಾರ್ಗವಿ ಜೆ ಪಿ ಪಾಟೀಲ್ಗೆ ಟಕ್ಕರ್ ಕೊಡ್ತಿರೋದು ಹೇಗೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ವಿರುದ್ಧ ಸಂಚು ನಡೀತದೆ ನಡೀತದೆ ಅಂತಿಂತ ಸಂಚು ನಡೀತಾ ಇಲ್ಲ. ಜೆ ಪಿ ಪಾಟೀಲ್ ಬೃಂದಾನ ಯೂಸ್ ಮಾಡಿಕೊಂಡು ಭಾರ್ಗವಿಗೆ ಕೆಡ್ಡ ತೋಡಿ ಭಾರ್ಗವಿ ಕೋರ್ಟಿಗೆ ಬರ್ದಿರೋ ಹಾಗೆ ಮಾಡಿದ್ದಾರೆ. ಆದರೆ ಇಲ್ಲಿ ಬೃಂದ ಸಖತ್ತಾಗಿ ಪ್ಲಾನ್ ಮಾಡಿದ್ಲು, ಆದರೆ ಅವಳ ಪ್ಲಾನ್ ಎಕ್ಸಿಕ್ಯೂಟ್ ಆದರೂ ಫುಲ್ ಸಕ್ಸಸ್ ಆಗಿಲ್ಲ. ಆದರೆ ಇಲ್ಲಿ ಭಾರ್ಗವಿ ಕೋರ್ಟ್ಗೆ ಹೋಗೋದನ್ನು ಬೃಂದ ಕೈಯಿಂದ ತಡೆಯೋಕ್ಕಾಗದೇ ಇದ್ರು ಭಾರ್ಗವಿ ಇರ್ತಕ್ಕಂಥ ಭಾರ್ಗವಿ ಹತ್ರ ಇರ್ತಕ್ಕಂಥ ಆ ಒಂದು ಪೆನ್ ಡ್ರೈವನ್ನು ಕದಿಯೋದ್ರಲ್ಲಿ ಯಶಸ್ವಿಯಾಗಿದ್ದಾಳೆ ಬೃಂದ. ಫೈನಲಿ ಬೃಂದಾಗೆ ಜೆ ಪಿ ಪಾಟೀಲ್ ಕೊಟ್ಟಂತಹ ಖಡಕ್ ಎಚ್ಚರಿಕೆಗೆ ಬೃಂದ ಕರೆಕ್ಟಾಗಿ ಕೆಲಸ ಮಾಡಿದಾಳೆ ಅಂತಾನೆ ಹೇಳ್ಬೋದು. ಈ ಒಂದು ಕೇಸಲ್ಲಿ ಬೃಂದ ಜೆ ಪಿ ಪಾಟೀಲ್ಗೆ ಸಹಾಯ ಮಾಡದೇ ಇದ್ರೆ ಖಂಡಿತವಾಗ್ಲೂ ಬೃಂದ ಮನೆಯಿಂದ ಗಂಟು ಮೂಟೆ ಸಮೇತ ಹೊರಗಡೆ ಹೋಗಬೇಕಿತ್ತು. ಜೊತೆಗೆ ಈ ಒಂದು ಮನೆಯಲ್ಲಿ ಆಕೆಗೆ ಇರ್ತಕ್ಕಂಥ ಸ್ಥಾನಮಾನ ಕೂಡ ಇಲ್ವಾಗ್ತಿತ್ತು. ಅದೇ ಕಾರಣಕ್ಕೆ ಇಲ್ಲಿ ಬೃಂದ ತನ್ನ ತಂಗಿಯ ವಿರುದ್ಧನೇ ಸಂಚನ್ನ ರೂಪಿಸಿ ತನ್ನ ಮಾವನಿಗೆ ಹೆಲ್ಪ್ ಮಾಡ್ತಿದ್ದಾಳೆ. ತನ್ನ ಒಂದು ಸ್ವಾರ್ಥಕ್ಕೋಸ್ಕರ ಭಾರ್ಗವಿಗೆ ನಿಜವಾದ ಪೆಟ್ಟನ್ನ ಕೊಡ್ತಿದ್ದಾಳೆ. ಇದರಿಂದಾಗಿ ಭಾರ್ಗವಿ ನಿಜವಾಗ್ಲೂ ಸೋತು ಹೋಗ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಇಷ್ಟು ದಿನ ಕಾಪಾಡಿಕೊಂಡು ಬಂದಿದ್ದಂಥ ಆ ಒಂದು ಪೆನ್ ಡ್ರೈವ್ ಇವತ್ತು ಭಾರ್ಗವಿ ಇಂದ ಕೈ ತಪ್ಪಿ ಹೋಗದ. ಅಲ್ಲಿ ಅರ್ಜುನ್ ಭಾರ್ಗವಿಗೆ ಪೆನ್ ಡ್ರೈವ್ ಕೊಟ್ಟಿದ್ದೀನಿ, ಖಂಡಿತವಾಗ್ಲೂ ಪೆನ್ ಡ್ರೈವನ್ನು ಕೋರ್ಟ್ಗೆ ತಗೊಂಡು ಹೋಗುವಂಥ ಭಾರ್ಗವಿ ಖಂಡಿತವಾಗ್ಲೂ ಸಂಧ್ಯಾಗೆ ನ್ಯಾಯ ಕೊಡಿಸ್ತಾಳೆ, ವಿಕಿಗೆ ಶಿಕ್ಷೆ ಆಗತ್ತೆ, ನನ್ನ ತಂದೆ ಏನು ಅನ್ನೋದು ಪ್ರಪಂಚಕ್ಕೆ ಗೊತ್ತಾಗತ್ತೆ. ಯಾಕಂದರೆ ನನ್ನ ತಂದೆ ಸೂಪರ್ ಹೀರೋ, ಖಂಡಿತವಾಗ್ಲೂ ಕೂಡ ಯಾವುದೇ ರೀತಿ ನನ್ನ ನನ್ನ ತಂದೆ ಕೆಟ್ಟದ್ರ ಪರವಾಗಿ ಮಾತಾಡುವುದಿಲ್ಲ. ನನ್ನ ತಂದೆ ಯಾವತ್ತೂ ಸತ್ಯಮೇವ ಜಯತೆ ಅಂತಕ್ಕಂಥವ್ರು. ಆದರೆ ಇಲ್ಲಿ ಫ್ರೆಂಡ್ ಅನ್ನೋ ಕಾರಣಕ್ಕೆ ವಿಕಿ ತಪ್ಪು ಮಾಡಿಲ್ಲ ಅಂತ ನಂಬಿಕೊಂಡು ಇವತ್ತು ನನ್ನ ತಂದೆ ವಿಕಿ ಪರ ವಾದ ಮಾಡ್ತಿದ್ದಾರೆ. ಆದರೆ ಒಂದು ಕ್ಷಣ ಆ ಒಂದು ವಿಡಿಯೋ ಔಟ್ ಆದರೆ ನನ್ನ ತಂದೆಗೆ ಸತ್ಯ ಏನು ಅಂತ ಗೊತ್ತಾಗುತ್ತೆ, ಅವರೇ ಕೇಸಿಂದ ಹಿಂದೆ ಸರಿತಾರೆ. ಖಂಡಿತವಾಗ್ಲೂ ನನ್ನ ತಂದೆ ಎಂಥ ಗ್ರೇಟ್ ಪರ್ಸ್ನಾಲಿಟಿ ಅಂತಕ್ಕಂಥ ವಿಷಯ ಪ್ರಪಂಚಕ್ಕೆ ಮುಂದೆ ಗೊತ್ತಾಗುತ್ತೆ. ನನ್ನ ತಂದೆ ನೋಡೋಕೆ ಒರಟಾಗಿರ್ಬೋದು, ಸ್ಟ್ರಿಕ್ಟ್ ಅಂತ ಅನ್ನಿಸ್ಬೋದು, but really super hero, super man ಅಂತ ಹೇಳಿ ಅರ್ಜುನ್ ಅನ್ಕೋತಿದ್ದಾರೆ. ಪಾಪ ಅರ್ಜುನ್ಗೆ ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ಅನ್ಕೊಂಬಿಟ್ಟಿದ್ದಾರೆ ಅರ್ಜುನ್ ಭಾರ್ಗವಿ ಮೇಲೆ ಅಟ್ಯಾಕ್ ಮಾಡಿಸಿದ್ದು ಜಸ್ಟ್ ವಿಕ್ಕಿ ಮತ್ತು ಶಕ್ತಿ ಪ್ರಸಾದ್ ಅಂತ. ಬಟ್ ಅದರಿಂದ ನಿಜವಾದ ಕೈ ಇರ್ತಕ್ಕಂಥದ್ದು ಜೆ ಪಿ ಪಾಟೀಲ್ದು ಅಂತ ಅರ್ಜುನ್ಗೆ ಗೊತ್ತಿಲ್ಲ. ಜೆ ಪಿ ಪಾಟೀಲ್ ಎಂತೆಂಥ ಕುತಂತ್ರವನ್ನು ಮಾಡ್ತಿದ್ದಾರೆ ಭಾರ್ಗವಿ ಸೋಲ್ಸೋದಕ್ಕೆ. ಇಷ್ಟು ವರ್ಷಗಳ ಅವರ ಜರ್ನಿಯಲ್ಲಿ ಕೋರ್ಟಿನ ಒಳಗೆ ಹೊರಗೆ ಏನೆಲ್ಲ ಆಟ ಆಡಿದ್ದಾರೆ, ಅವರು ಒಂದು ಕೇಸಲ್ಲಿ ಗೆಲ್ತಾನೆ ಬಂದಿದ್ದಾರೆ ಅಂದರೆ ಅದರಿಂದ ಇರ್ತಕ್ಕಂಥ ಆ ಒಂದು ಮಹಾ ಕುತಂತ್ರವೇನು ಯಾವುದೂ ಕೂಡ ಇಲ್ಲಿ ತಂದೆ ಆ ನಿಜ ಮುಖ ಏನು ಅನ್ನೋದು ಅರ್ಜುನ್ಗೆ ಗೊತ್ತಿಲ್ಲ. ಅರ್ಜುನ್ ಕಣ್ಣಲ್ಲಿ ಅಪ್ಪ ಸೂಪರ್ ಹೀರೋ, ಆದರೆ ಜೆ ಪಿ ಪಾಟೀಲ್ ತಾಯಿಗೆ ಗೊತ್ತು, ಶಕುಂತಲಾ ಅವ್ರಿಗೆ ತನ್ನ ಮಗ ಎಂತಹ ಕುತಂತ್ರಿ, ತಾನು ಗೆಲ್ಲಬೇಕು ಅಂದರೆ ಏನು ಬೇಕಿದ್ರೂ ಮಾಡ್ತಾನೆ, ಅವ್ನು ಯಾವುದಕ್ಕೂ ಕೂಡ ಹಿಂಜರಿಯೋನಲ್ಲ ಅಂತ.
ಆದರೆ ಇವತ್ತು ಭಾರ್ಗವಿ ಗೆಲ್ಲಬೇಕು, ಭಾರ್ಗವಿಯಿಂದ ಜಿ ಪಿ ಪಾಟೀಲ್ಗೆ ಸೋಲಾಗಬೇಕು, ನ್ಯಾಯ ಗೆಲ್ಲಬೇಕು ಅಂತ ಹೇಳಿ ಅಮ್ಮ ಕೂಡ ಪ್ರಾರ್ಥನೆ ಮಾಡ್ತಿದ್ದಾರೆ. ಜೊತೆಗೆ ತಮ್ಮ ಜಯಂತ್ ಕೂಡ ಭಾರ್ಗವಿ ಪರ ನಿಂತು ದೇವ್ರ ಮುಂದೆ ಪ್ರಾರ್ಥನೆ ಮಾಡ್ತಿದ್ದಾರೆ. ಹಾಗಿದ್ರೆ ಎಲ್ಲ ಪ್ರಾರ್ಥನೆ ಫಲಿಸತ್ತಾ? ಖಂಡಿತ ಅಲ್ಲಿ ಫಲಿಸೋ ಸಾಧ್ಯತೆ ಇದೆ. ಯಾಕಂದರೆ ಭಾರ್ಗವಿ ಪೆನ್ಡ್ರೈವ್ ತನ್ನಿಂದ ಕಳ್ಕೊಂಡ್ರೂ ಕೂಡ ಯಾವುದೇ ರೀತಿಯಲ್ಲೂ ಕೂಡ ಧೃತಿಗೆಡದೆ ಆಕೆ ಕೋರ್ಟ್ಗೆ ಹಾಜರಾಗೋಕೆ ಸಂಧ್ಯಾನ ಕರ್ಕೊಂಡು ಮುಂದಾಗ್ತಿದ್ದಾರೆ. ಬಟ್ ಅಲ್ಲಿ ಜೆ ಪಿ ಪಾಟೀಲ್ ಅನ್ಕೊಂಡ್ಬಿಡ್ತಾರೆ, ಖಂಡಿತ ನನ್ನ ಸೊಸೆಗೆ ವಹಿಸಿರೋ ಕೆಲಸನ ಅವಳು ಕಂಪ್ಲೀಟ್ ಮಾಡಿರ್ತಾಳೆ, ಭಾರ್ಗವಿ ಯಾವುದೇ ಕಾರಣಕ್ಕೂ ಕೋರ್ಟಿಗೆ ಬರೋದಿಲ್ಲ ಅಂತ. ಅದೇ ಒಂದು ನಂಬಿಕೆಯಿಂದ ಜಡ್ಜ್ ಬರ್ತಿದ್ದಾಗ ಇಲ್ಲಿ ಭಾರ್ಗವಿ ಮತ್ತು ಸಂಧ್ಯಾ ಈ ಬಾರಿ ಕೂಡ ಕೋರ್ಟ್ಗೆ ಹಾಜರಾಗಿಲ್ಲ. ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು, ಈ ಒಂದು ಫೇಕ್ ಕೇಸ್ ಹಾಕೊಂಡು ಬಂದಿದ್ದೀವಿ, ಯಾವುದೇ ರೀತಿ ಸಾಕ್ಷಿ ಇಲ್ಲ ಅಂದರೆ ಈ ಕೋರ್ಟಲ್ಲಿ ನಿಲ್ಲೋಕೆ ಸಾಧ್ಯ ಇಲ್ಲ, ಈ ಒಂದು ಕೋರ್ಟಿನ ಮುಂದೆ ಸುಳ್ಳು ಸಾಕ್ಷಿ ನಿಲ್ಲೋದಿಲ್ಲ ಅನ್ನೋ ಸತ್ಯವನ್ನು ಅರಿತಂತ ಅವರಿಬ್ಬರು ಈ ಬಾರಿ ಕೂಡ ಕೋರ್ಟ್ಗೆ ಹಾಜರಾಗಿಲ್ಲ. ನಮ್ಮ ಒಂದು ಕಕ್ಷಿದಾರ ಯಾವುದೇ ರೀತಿ ತಪ್ಪನ್ನ ಮಾಡಿಲ್ಲ, is innocent, ಯಾವುದೇ ರೀತಿಲೂ ಕೂಡ ಗಿಲ್ಟಿ ಅಲ್ಲ. ಆ ಕಾರಣಕ್ಕೋಸ್ಕರ ಈ ಒಂದು ಕೇಸನ್ನು ಡಿಸ್ಮಿಸ್ ಮಾಡಬೇಕು ಅಂತ ಕೇಳ್ಕೊತೀನಿ your honour ಅಂತ ಹೇಳಿ ಜೆ ಪಿ ಪಾಟೀಲ್ ಜಡ್ಜ್ಗೆ ಹೇಳಿದಾಗ, ರಿಕ್ವೆಸ್ಟ್ ಮಾಡ್ಕೊಂಡಾಗ ಇನ್ನೇನು ಜಡ್ಜ್ ತೀರ್ಪು ಕೊಟ್ಟು ಬಿಡಬೇಕು ಅನ್ನೋಷ್ಟರಲ್ಲಿ ಭಾರ್ಗವಿ ಸಂಧ್ಯಾ ಜೊತೆ ಅಲ್ಲಿಗೆ ಹಾಜರಾಗಿದೆ. ಕೇಸ್ನ ಡಿಸ್ಮಿಸ್ ಮಾಡಬೇಡಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ತಾರೆ. ಜೊತೆಗೆ ತನ್ನ ಮೇಲೆ ಸಾಕಷ್ಟು ಬಾರಿ ಕೂಡ ಅಟ್ಯಾಕ್ ಆಗಿದೆ, ಈ ಒಂದು ಕೇಸಿಂದ ಹಿಂದೆ ಸರಿಬೇಕು ಅಂತ ಹೇಳಿ ಎಫ್ ಐ ಆರ್ ಕಾಪಿನ ಕೂಡ ಪ್ರೊಡ್ಯೂಸ್ ಮಾಡ್ತಾರೆ. ತದನಂತರ ಇಲ್ಲಿ ಭಾರ್ಗವಿ ಜಿ ಪಿ ಪಾಟೀಲ್ ಮೊದಲು ವಾದ ಮಾಡಲಿ, ತದನಂತರ ನಾನು ನನ್ನ ವಾದವನ್ನು ಮಂಡಿಸ್ತೀನಿ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಜಿ ಪಿ ಪಾಟೀಲ್ ತಮ್ಮ ವಾದವನ್ನು ಶುರು ಮಾಡ್ತಿದ್ರೆ ಅತ್ತ ಕಡೆ ವೃಂದಾಗೆ ಕಾಲ್ ಬರುತ್ತೆ. ಅವಳು ಬಿಟ್ಟಂತ ಆ ತಾತ ಕಾಲ್ ಮಾಡ್ತಾರೆ, ಮೇಡಮ್ ನೀವು ಹೇಳ್ದಾಗೆ ಮಾಡಿದ್ವಿ, ಬಟ್ ಭಾರ್ಗವಿ ಕೋರ್ಟ್ಗೆ ಹೋಗ್ಬಿಟ್ಲು, ಅದನ್ನು ತಡಿಯಕ್ಲಾ ತಡೆಯೋಕೆ ನಮ್ಮಿಂದ ಸಾಧ್ಯ ಆಗಿಲ್ಲ, ಬಟ್ ಆ ಪೆನ್ ಡ್ರೈವನ್ನು ನಾವು ತೊಗೊಂಡಿದ್ದೇವೆ, ಆ ಒಂದು ಪೆನ್ ಡ್ರೈವನ್ನು ನಿಮಗೆ ತಲುಪಿಸ್ತೀವಿ ಅಂತ ಹೇಳ್ತಾರೆ. ಹಾಗಾಗಿ ವೃಂದ ಪೆನ್ ಡ್ರೈವ್ಗೋಸ್ಕರ ವೇಟ್ ಮಾಡ್ತಿದ್ದಾಳೆ. ಫೈನಲಿ ವೃಂದ ಕೈಗೆ ಆ ಒಂದು ಪೆನ್ ಡ್ರೈವ್ ಸೇರಿದೆ. ಬಟ್ ವೃಂದ ಅರ್ಜುನ್ ಕೈಲಿ ಸಿಕ್ಕಿಬಿದ್ದಿದ್ದಾಳೆ. ಜೊತೆಗೆ ಇತ್ತ ಕಡೆ ಜಿ ಪಿ ಪಾಟೀಲ್ ತಮ್ಮ ವಾದವನ್ನು ಮಂಡಿಸ್ತಾ ಇಲ್ಲಿ ಸಂಧ್ಯಾ ವಿಕ್ಕಿನ ತನ್ನ ಬುಟ್ಟಿಗೆ ಬೀಳಿಸ್ಕೋಬೇಕು ಅಂತ ಹೇಳಿ ಅವ್ನ ಫೋನ್ ನಂಬರ್ ತೊಗೊಂಡು ಲವ್ ಮಾಡೋ ರೀತಿಯಲ್ಲಿ ಮಾಡಿದ್ಲು. ಬಟ್ ಅವನು ಅವಳ ಲವ್ಗೆ ಬೀಳಲಿಲ್ಲ. ತದನಂತರ ಅವಳು ಒಂದು ಕೆಲಸ ಮಾಡ್ತಿರ್ತಕ್ಕಂಥ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇತ್ತು. ಆ ಒಂದು ಪೂಜೆಯ ಪ್ರಸಾದವನ್ನು ತಗೊಂಡು ಅವಳು ಅವರ ಮನೆಗೆ ಹೋಗಬೇಕಾಗಿತ್ತು. ಆದರೆ ಅವರ ಮನೆಗೆ ಹೋಗಿದ್ದ ಸಂದರ್ಭದಲ್ಲಿ ವಿಕ್ಕಿ ಅವರ ಫ್ರೆಂಡ್ಸ್ ಜೊತೆ ಪಾರ್ಟಿ ಮಾಡ್ತಾಯಿದ್ರು. ನಮ್ಮ ಒಂದು ಕಕ್ಷಿದಾರ ಬೇರೆ ಮಕ್ಕಳ ಥರ ಹೊರಗಡೆ ಹೋಗಿ ಹೇಗೆಗೋ ಬಿಹೇವ್ ಮಾಡ್ತಕ್ಕಂಥ ವ್ಯಕ್ತಿ ಅಲ್ಲ. ಹಾಗಾಗಿ ಅವರು ತಮ್ಮ ಮನೆಯಲ್ಲೇ ಫಾರ್ಮ್ ಹೌಸ್ನಲ್ಲೇ ಅವರು ಪಾರ್ಟಿಯನ್ನು ಫ್ರೆಂಡ್ಸ್ ಜೊತೆ ಮಾಡ್ತಿದ್ರು. ಆ ಒಂದು ಮನೆಯನ್ನು ನೋಡಿದೆ ಅವಳ ಆಸೆ ಜಾಸ್ತಿ ಆಯಿತು. ಮೊದಲೇ ಆಕೆಗೆ ಅವನನ್ನು ಲವ್ ಮಾಡಬೇಕು ಅಂತ ಅನಿಸಿತ್ತು. ಅಂಥದ್ರಲ್ಲಿ ಇಷ್ಟೆಲ್ಲ ಒಂದು ಸ್ಟೇಟಸ್ ಆಸ್ತಿಯನ್ನು ಮತ್ತೆ ಯಾಕೆ ಮಿಸ್ ಮಾಡ್ಕೊಳ್ಳೋದು ಅನ್ನುವ ಅವಳ ದುರಾಸೆ ಬುದ್ಧಿಗೆ ಅವಳು ಮತ್ತೆ ವಿಕ್ಕಿ ಫ್ರೆಂಡ್ಸ್ ಜೊತೆ ವಿಕ್ಕಿ ಜೊತೆ ಸೇರಿಕೊಂಡು ಡ್ರಿಂಕ್ಸ್ ಪಾರ್ಟಿ ಮಾಡಿದ್ಲು. ತದನಂತರ ಸ್ವಿಮ್ಮಿಂಗ್ ಪೂಲಿಗೆ ಬಿದ್ಲು. ನಂತರ ಆಕೆ ನಶೆಯಲ್ಲಿ ಇದ್ಲು, ನಶೆಯಲ್ಲೇ ಪ್ರಪೋಸ್ ಮಾಡಿದ್ಲು. ಬಟ್ ವಿಕ್ಕಿ ಆ ಒಂದು ಪ್ರಪೋಸಲ್ನ ಒಪ್ಕೊಳ್ಳಿಲ್ಲ. ಬಟ್ ಫ್ರೆಂಡ್ಸ್ ಎಲ್ಲ ಕನ್ವಿನ್ಸ್ ಮಾಡಿದ್ರು ಕೂಡ ಆಕೆ ಅದನ್ನು ಒಪ್ಕೊಳ್ದೆ ಇದ್ದು, ಆಕೆ ತನ್ನ ಪ್ರಪೋಸಲ್ನ ಒಪ್ಕೊಳ್ದೆ ಇದ್ದ ಮೇಲೆ ಖಂಡಿತವಾಗ್ಲೂ ನಾನು ನಿನ್ನ ನನ್ನ ಮೇಲೆ ದೌರ್ಜನ್ಯ ಮಾಡಿದೆ ಅಂತ ಕಂಪ್ಲೇಂಟ್ ಲಾಡ್ಜ್ ಮಾಡ್ತೀನಿ, ಕೋರ್ಟಿಗೆ ಹೋಗ್ತೀನಿ ಅಂತ ಹೇಳಿ ಸಾಕಷ್ಟು ರೀತಿಯ ಮೀಡಿಯಾ ಒಂದು ಅಟ್ರಾಕ್ಷನ್ನ ಕೂಡ ಪಡ್ಕೊಂಡ್ಲು. ವಿಕ್ಕಿ ಮೇಲೆ ಇಲ್ದಿರ್ತಕ್ಕಂಥ ತಪ್ಪು ಕೇಸನ್ನು ಹಾಕಿ ಇವತ್ತು ನಮ್ಮ ಕಕ್ಷಿದಾರ ವಿಕ್ಕಿ ತಪ್ಪಿತಸ್ಥನಾಗಿ ಇಲ್ಲಿ ಮ ನಿಲ್ಲುವ ಹಾಗೆ ಮಾಡಿದಾಳೆ. ಭಾರ್ಗವಿ ಜೊತೆ ಸೇರಿಕೊಂಡು ಈಕೆ ಪೊಲೀಸ್ ಅವ್ರಿಗೂ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾಳೆ. ನಿಜ ಹೇಳಬೇಕು ಅಂದರೆ ಇದರ master plan, master mind master plan ಮಾಡಿರೋದೇ ಸಂಧ್ಯಾ ಅಂತ ಹೇಳಿ ಸಂಧ್ಯಾ ಒಂದು ವ್ಯಕ್ತಿತ್ವಕ್ಕೆ ಕಳಂಕವನ್ನು ಹಚ್ಬಿಡ್ತಾರೆ ಜೆ ಪಿ ಪಾಟೀಲ. ತದನಂತರ ಈ ಒಂದು ಮಾತನ್ನ ಕೇಳಿಸ್ಕೊಂಡಂತಹ ಸಂಧ್ಯಾ ಕಣ್ಣೀರಿಡ್ತಾ ಇದ್ರೆ ಭಾರ್ಗವಿ ನಿಜವಾಗ್ಲೂ ಉಗ್ರ ರೂಪವನ್ನು ತಾಳ್ತಿದ್ದಾರೆ. ಬಟ್ ಕೋರ್ಟ್ ಅನ್ನೋ ಕಾರಣಕ್ಕೆ ಆಕೆ ಸೈಲೆಂಟ್ ಆಗಿದ್ದಾರೆ. ತದನಂತರ ಭಾರ್ಗವಿ ತನ್ನ ವಾದವನ್ನು ಶುರು ಮಾಡಬೇಕಾಗತ್ತೆ. ಇಲ್ಲಿ ಭಾರ್ಗವಿ, ವಿಕ್ಕಿ ಮತ್ತು ಸಂಧ್ಯಾ ಇಬ್ಬರ ನಡುವೆ ಏನಾಯಿತು ಅನ್ನೋದಕ್ಕೆ ಸಾಕ್ಷಿ ನನ್ನ ಹತ್ರ ಇದೆ. ಆ ಒಂದು ವಿಡಿಯೋ ಕ್ಲಿಪ್ಸ್ ನನ್ನ ಹತ್ರ ಇತ್ತು. ಆದರೆ ಅದಿರ್ತಕ್ಕಂಥ ಪೆನ್ ಡ್ರೈವನ್ನು ಇವತ್ತು ನಾನು ಕಳ್ಕೊಂಡಿದ್ದೀನಿ. ಯಾರೋ ನನ್ನ ಮೇಲೆ ಅಟ್ಯಾಕ್ ಮಾಡಿ ಆ ಪೆನ್ ಡ್ರೈವನ್ನು ಕತ್ಕೊಂಡು ಹೋಗಿದ್ದಾರೆ. ನಾನಿವತ್ತು ಆ ಒಂದು ಪೆನ್ ಡ್ರೈವನ್ನು ಸಾಕ್ಷಿಯನ್ನು ಸಬ್ಮಿಟ್ ಮಾಡಬೇಕು ಅಂದ್ಕೊಂಡಿದ್ದೆ. ಬಟ್ ಏನು ಮಾಡೋದು, ಆ ಸಾಕ್ಷಿ ನನ್ನ ಕೈ ತಪ್ಪು ಹೋಗಿದೆ. ಅದಕ್ಕೆ ಸ್ವಲ್ಪ ಕಾಲಾವಕಾಶ ಬೇಕು ಅಂತ ಕೇಳ್ಕೋತಾರೆ. ನಂತರ ನಾನು ಸತ್ಯವನ್ನೇ ಹೇಳ್ತೀನಿ ಅಂತ ಹೇಳಿ ಭಗವದ್ಗೀತೆ ಮೇಲೆ ಪ್ರಾಮಿಸ್ ಮಾಡಿದಂತಹ ಭಾರ್ಗವಿ ತನ್ನ ವಾದವನ್ನು ಮುಂದುವರಿಸ್ತಾರೆ. ನಮ್ಮ ಸೀನಿಯರ್ ಜೆ ಪಿ ಪಾಟೀಲ್ ಅವರು ಸಂಧ್ಯಾ ನಶೆಯಲ್ಲಿ ವಿಕಿಗೆ ಪ್ರಪೋಸ್ ಮಾಡಿದ್ಲು, ಅವ್ರ ಜೊತೆ ಪಾರ್ಟಿ ಮಾಡಿದ್ಲು, ನಶೆಯಲ್ಲಿದ್ಲು. ಆ ಒಂದು ದುರಾಸೆಗೆ ವಿಕ್ಕಿನ ಒಲಿಸ್ಕೋಬೇಕು ಅಂತ ಹೇಳಿ ಟ್ರೈ ಮಾಡಿದ್ಲು. ಬಟ್ ವಿಕ್ಕಿ ಬೀಳದೆ ಇದ್ದಾಗ ಆಕೆ ತುಂಬಾ ಅವನ ಜೊತೆ ಮಿಸ್ಬಿಹೇವ್ ಮಾಡಿ ಇಲ್ಲದೆ ಇರ್ತಕ್ಕಂಥ ಆಪಾದನೆನ ಹಾಕಿದಾಳೆ ವಿಕ್ಕಿ ಮೇಲೆ ಅಂತ ಹೇಳ್ತಿದ್ದಾರೆ. ಇದೆಲ್ಲದರ ಮಾಸ್ಟರ್ ಮೈಂಡ್ ಸಂಧ್ಯಾ ಅಂತ ಹೇಳ್ತಿದ್ದಾರೆ. ಸರಿ ಆಯಿತು, ಅವ್ರದ್ದೇ ಒಪ್ಕೊಳ್ಳೋಣ ಅಂತ ಅನ್ಕೊಂಡ್ರು ಕೂಡ ನಶೆಯಲ್ಲಿರ್ತಕ್ಕಂಥ ಹುಡುಗಿ ನಿಜವಾಗ್ಲೂ ಕೂಡ ಮಾಸ್ಟರ್ ಮೈಂಡ್ ಆಗಿ ಹೀಗೆ ಆ ಒಂದು ಸನ್ನಿವೇಶದಲ್ಲಿ ಇದನ್ನೆಲ್ಲ ಯೋಚನೆ ಮಾಡಿ ಮಾಡ್ಲಿಕ್ಕಾಗತ್ತೆ, ಅದು ಸಾಧ್ಯತೆ ಇದೆಯಾ ಪ್ರಾಕ್ಟಿಕಲ್ ಆಗಿ ಅನ್ನೋ ಒಂದು ಪ್ರಶ್ನೆಯನ್ನ ಕೋರ್ಟ್ ಮುಂದಿಡ್ತಿದ್ದಾಳೆ ಭಾರ್ಗವಿ. ಭಾರ್ಗವಿಯ ಈ ಒಂದು ಪ್ರಶ್ನೆಗೆ ಕೂತಲೇ ಜೆ ಪಿ ಪಾಟೀಲ್ ಬೆವತೋಗ್ತಿದ್ದಾರೆ. ಫೈನಲಿ ಇತ್ತ ಕಡೆ ಅರ್ಜುನ್ ಕೈಗೆ ಬೃಂದ ಸಿಕ್ಬಿದ್ದಾಳೆ. ಹಾಗಿದ್ರೆ ಆ ಒಂದು ಪೆನ್ ಡ್ರೈವ್ ಅರ್ಜುನ್ ಕೈಗೆ ಸೇರತಾ? ಖಂಡಿತ ಇಲ್ಲ. ಬೃಂದ ತನ್ನ ಹತ್ರ ಪೆನ್ ಡ್ರೈವೇ ಇದೆ ಅನ್ನೋ ರೀತಿ ನಾಟ್ಕೊಳ್ಳುವುದಿಲ್ಲ. ಅರ್ಜುನ್ಗೆ ಆ ಒಂದು ವಿಷಯ ಕೂಡ ಗೊತ್ತಾಗೋದಿಲ್ಲ. ಆದ್ರೆ ತನ್ನ ಹತ್ರ ಇರ್ತಕ್ಕಂಥ ಪೆನ್ ಡ್ರೈವ್ ಅನ್ನ ಇಟ್ಕೊಂಡು ಇಲ್ಲಿ ಭಾರ್ಗವಿ ಯಾವುದೇ ಕಾರಣಕ್ಕೂ ಕೂಡ ನೀನು ಕೋರ್ಟಲ್ಲಿ ನನ್ನ ಮಾವನ ಮುಂದೆ ಗೆಲ್ಲೋಕ್ಕಾಗೋದಿಲ್ಲ, ಯಾಕಂದ್ರೆ ನಿನ್ನ ಒಂದು ಬ್ರಹ್ಮಾಸ್ತ್ರ ನನ್ನ ಕೈಗೆ ಸೇರಿದೆ ಅಂತ ಹೇಳಿ ಬೃಂದ ಅಟ್ಟಹಾಸವನ್ನ ಮೆರೀತಿದ್ದಾಳೆ. ಆದ್ರೆ ಇಲ್ಲಿ ಅರ್ಜುನ್ ಇದ್ದಾನೆ. ಖಂಡಿತವಾಗ್ಲೂ ಆಪದ್ ಬಾಂಧವನಾದಂಥ ಅರ್ಜುನೇ ಆ ಒಂದು ಪೆನ್ ಡ್ರೈವ್ ಅನ್ನ ಭಾರ್ಗವಿಗೆ ತಲುಪಿಸ್ತಾರೆ. ಬಟ್ ಭಾರ್ಗವಿಗೆ ತಲುಪುವಷ್ಟರಲ್ಲಿ ಕೋರ್ಟಿನ ಸಮಯ ಮುಗಿಯತ್ತಾ ಅಥವಾ ಕೋರ್ಟಿನ ಸಮಯದ ನಡುವೆನೇ ಅರ್ಜುನ್ ಪೆನ್ ಡ್ರೈವ್ ಅನ್ನ ತಗೊಂಡು ಭಾರ್ಗವಿಗೆ ಕೊಟ್ಟು ಅಪ್ಪನ ಸೋಲಿಗೆ ಕಾರಣವಾಗ್ತಾರೆ? ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡುವುದನ್ನು ಮರಿ.